ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣ ಪಡಿತಾ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ನೀವು ಯಾವುದೇ ರೀತಿ ಪೆನ್ಷನ್ ತಗೋತಾ ಇರಿ, ಪಿಂಚಣಿ ಹಣ ಅಂದರೆ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲ ವೇತನ, ಯಾವುದೇ ಒಂದು ಪಿಂಚಣಿನ ನೀವು ಪಡಿತಾ ಇದ್ದೀರಾ ಅಂತಂದರೆ ಕೆಲವೊಂದಿಷ್ಟು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕಾಗುತ್ತಲ್ವಾ. ಸೊ ಆ ಫಾಲೋ ಮಾಡಿದರೆ ಮಾತ್ರನೇ ನಿಮಗೆ ಪ್ರತಿ ತಿಂಗಳು ಹಣ ಕರೆಕ್ಟಾಗಿ ಬರ್ತಾ ಹೋಗೋದು, ಇಲ್ಲಾಂದರೆ ಹಣ ಬರೋದಿಲ್ಲ. ಜೊತೆಗಿನ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಇನ್ನು ಮುಂದಿನ ತಿಂಗಳಿಂದ ಪಿಂಚಣಿ ಹಣ ಡಬಲ್ ಕೊಡ್ತಾರಂತೆ ನಿಜಾನ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬಾ thanks. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಪ್ರತಿ ತಿಂಗಳು ಪಿಂಚಣಿ ಪಡಿತಾ ಇರುವಂಥವರ ಹಣನ ಇನ್ನು ಮುಂದೆ ಡಬಲ್ ಮಾಡ್ತಾರಂತೆ ನಿಜಾನ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಹೇಳೋದಾದರೆ ಲೇಟೆಸ್ಟಾಗಿ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಅಪ್ಡೇಟ್ ಬಂದಿಲ್ಲ, ನಾವು ಇನ್ನು ಮುಂದೆ ಪಿಂಚಣಿ ಹಣನ ಡಬಲ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗೇನಾದರೂ ಅನೌನ್ಸ್ ಮಾಡಿದಂದರೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರಲ್ವಾ. ಸೊ ಕ ಸದ್ಯಕ್ಕೆ ಯಾವುದೇ ರೀತಿ ಅಫಿಷಿಯಲ್ ಆಗಿ ಅನೌನ್ಸ್ ಬಂದಿಲ್ಲ ನಿಮ್ಮ ಪಿಂಚಣಿ ಹಣನ ಡಬಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಇವಾಗ ಹಣನೇ ಎರಡು ಮೂರು ತಿಂಗಳಿಂದ ಕೊಟ್ಟಿಲ್ಲ, ಅದರಲ್ಲಿ ಪಿಂಚಣಿ ಡಬಲ್ ಕೊಡ್ತೀವಿ ಅಂತ ಹೇಳ್ತಾರೆ, ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಕೆಲವೊಂದಿಷ್ಟು ಚಾನಲ್ಗಳಲ್ಲಿ ಫೇಕ್ ವೀಡಿಯೋಸು ಕೂಡ ಹೇಳಿರ್ಬೋದು, ವ್ಯೂಸಿಗೋಸ್ಕರನೂ ಕೂಡ ಟೈಟಲು ತಮ್ಲೈನಲ್ಲಿ ಆ ರೀತಿ ಹಾಕೋಬೋದು, ಹೇಳೋಕ್ಕಾಗಲ್ಲ. ಸದ್ಯಕ್ಕೆ ಯಾವುದೇ ರೀತಿಯಾಗಿ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ ನಾವು ಡಬಲ್ ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಈಗ ಒಂದು ಸಾವಿರ ಏನಾದರೂ ನಿಮಗೆ ಬರ್ತಾ ಇದ್ದರೆ ಎರಡು ಸಾವಿರ ಕೊಡ್ತೀವಿ ಅಂತ ಹೇಳ್ತಾರೆ, ಖಂಡಿತವಾಗ್ಲೂ ಹೇಳಿಲ್ಲ ಆ ರೀತಿ. ಹಾಗೇನಾದರೂ ಇತ್ತಂದರೆ ನಾನು ಕೂಡ ತಿಳಿಸ್ಕೊಡ್ತೀನಿ. ಟಿ ವಿನಲ್ಲೂ ಕೂಡ ಬರ್ತಾ ಇರುತ್ತೆ, ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಬರ್ತಾ ಇರುತ್ತೆ ಅಫಿಷಿಯಲಾಗಿ ಏನಾದರೂ ಅನೌನ್ಸ್ ಆಗಿದ್ದರೆ. ಬಟ್ ಅಫಿಷಿಯಲಾಗಿ ಅನೌನ್ಸ್ ಆಗಿಲ್ಲ, ಸದ್ಯಕ್ಕೆ ಡಬಲ್ ಬರುತ್ತೆ ಅನ್ನೋ ಹೋಪ್ಸು ಕೂಡ ಇಟ್ಕೊಳ್ಳೋಕ್ಕಾಗಲ್ಲ. ಇನ್ನು ಈ ಎರಡು ಮೂರು ತಿಂಗಳಾಯಿತು ಪಿಂಚಣಿ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಮೇ ಬಿ ಬರ್ಬೋದು ಅಂತ ಅನಿಸುತ್ತೆ, ಬಟ್ ಇಂಥ ದಿನಾಂಕಕ್ಕೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡೋಣ, ಈ ತಿಂಗಳಲ್ಲಿ ಬರ್ಬೋದು ಅಂತ ಅನಿಸುತ್ತೆ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಒಂದಿಷ್ಟು ಜನ ಅನ್ಕೋತಾ ಇದ್ದಾರೆ, ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇರೋದ್ರಿಂದ, ಗೃಹಲಕ್ಷ್ಮಿ ಯೋಜನೆ ಹಣ ಕೊಡ್ತಾ ಇರೋದ್ರಿಂದ ಪಿಂಚಣಿ ಹಣನೇ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ತಿಳ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ಇಲ್ಲ. ಈಗ ಪಿಂಚಣಿ ಹಣನೇ ಬೇರೆ ಆಗುತ್ತೆ, ಗೃಹಲಕ್ಷ್ಮಿ ಯೋಜನೆ ಹಣನೇ ಆಗುತ್ತೆ ಅಲ್ವಾ. ಸೊ ಎರಡಕ್ಕೂ ಕೂಡ ಕಂಪೇರ್ ಮಾಡೋಕ್ಕಾಗಲ್ಲ, ಅದು ಬೇರೆ ಇದು ಬೇರೆ. ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣ ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಗೃಹಲಕ್ಷ್ಮಿ ಯೋಜನಾನ ತಂದರು. ಈ ಪೆನ್ಷನ್ ಸ್ಕೀಮು ತುಂಬ ಹಳೆ ಸ್ಕೀಮ್ ಆಗಿರೋದ್ರಿಂದ ಅದನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ. ಇವಾಗ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಮಾತ್ರನೇ ಗೃಹಲಕ್ಷ್ಮಿ ಯೋಜನಾ ಹಣನ ಕೊಡ್ತಾರೆ, ಹಾಗಂತ ಪೆನ್ಷನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಮಾತ್ರ ಕೊಡೋಕ್ಕಾಗುತ್ತಾ? ಇಲ್ಲ, ಅದು ಯಾವ ಸರ್ಕಾರ ಬಂದರೂ ಕೂಡ ಪಿಂಚಣಿ ಹಣ ಪ್ರತಿ ತಿಂಗಳು ಬರ್ತಾ ಹೋಗುತ್ತೆ. ಈ ಗೃಹಲಕ್ಷ್ಮಿ ಅಂತೂ ಕಾಂಗ್ರೆಸ್ ಇರೋವರೆಗೂ ಕೊಡ್ತಾರೆ, ಅದಾದಮೇಲೆ ಹೇಳೋಕ್ಕಾಗಲ್ಲ. ನೆಕ್ಸ್ಟು ಯಾವ ಸರ್ಕಾರ ಬರುತ್ತೋ ಆ ಸರ್ಕಾರದ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ಇದು ಹಣ ಬರುತ್ತೆ, ಬಟ್ ಎರಡು ಮೂರು ತಿಂಗಳಾದರೂ ಕೂಡ ಒಟ್ಟಿಗೆ ಬರೋ ಚಾನ್ಸಸ್ಸು ಕೂಡ ಇರುತ್ತೆ. ಆದರೆ ಡಬಲ್ ಅಂತೂ ಆಗಲ್ಲ. ಇವಾಗ ಎಷ್ಟು ಬರ್ತಾ ಇದೆ ಮೇ ಬಿ ಅಷ್ಟೇ ಬರ್ತಾ ಹೋಗುತ್ತೆ.
ನಾ ಹೇಳ್ದಂಗೆ ನೀವು ಯಾವುದೇ ರೀತಿಯಾದಂಥ ಪೆನ್ಷನ್ ತೊಗೋತಾ ಇದ್ದರೂ ಕೂಡ ಒಂದಿಷ್ಟು ರೂಲ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಇದು ಹೊಸದೇನಲ್ಲ, ಹಳೇದೇ ಹಳೇ ರೂಲ್ಸೇನೆ. ಪ್ರತಿ ವರ್ಷವೂ ಕೂಡ ನೀವು ನವಂಬರ್ ಅಥವಾ ಡಿಸೆಂಬರಲ್ಲಿ ಪೆನ್ಷನ್ ಪಡೀತಾ ಇರುವಂಥವ್ರು ಜೀವಿತ ಪ್ರಮಾಣ ಪತ್ರ ಅಂತ ಹೇಳ್ಬಿಟ್ಟು ಒಂದು ಲೆಟರನ್ನು ಟೈಪ್ ಮಾಡಿಸಿ ನೀವು ಎಲ್ಲಿ ಪೆನ್ಷನ್ ತೊಗೋತಾ ಇರ್ತೀರೋ ಅಲ್ಲಿ ಕೊಡಬೇಕು. ಯಾಕೆ ಕೊಡಬೇಕು ಇದನ್ನು ಅಂತ ಹೇಳ್ತೀನಿ ನೋಡಿ. ಇವಾಗ ನೀವು ರೇಷನ್ ಕಾರ್ಡಲ್ಲೇ ನೋಡ್ಬೋದು, ರೇಷನ್ ಕಾರ್ಡಲ್ಲಿ ಸ ಎಲ್ಲ ಸದಸ್ಯರು ಏನಿರ್ತಾರೆ ಅದರಲ್ಲಿ ಎಷ್ಟೋ ಜನ ಡೆತ್ ಆಗಿರ್ತಾರೆ. ಅವರು ಡೆತ್ ಆಗಿದ್ದಾರೆ ಅಂತ ಹೇಳೋದೇ ಇಲ್ಲ, ಸುಮ್ಮನೆ ಅವ್ರ ರೇಷನ್ನು ಕೂಡ ತೊಗೋತಾ ಇರ್ತಾರೆ, ಅವ್ರದ್ದು ಅಕ್ಕಿ ಹಣನೂ ಕೂಡ ಪಡ್ಕೋತಾ ಇರ್ತಾರೆ. ಸೊ ಹಾಗಾಗಿನೇ ಪದೇ ಪದೇ ಸರ್ಕಾರ ಹೇಳೋದು ಆ ಸದಸ್ಯರ ಇ ಕೆ ವೈ ಸಿ ಮಾಡಿಸಿ, ಸದಸ್ಯರ ಇ ಕೆ ವೈ ಸಿ ಮಾಡಿಸಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಇಲ್ಲೂ ಕೂಡ ಎಷ್ಟೋ ಜನ ಡೆತ್ ಆಗಿರ್ತಾರೆ ಮನೆಯಲ್ಲಿ, ಅವ್ರದ್ದು ಪ್ರತಿ ತಿಂಗಳು ಪೆನ್ಷನ್ನ ತಗೋತಾ ಇರ್ತಾರೆ, ಪಿಂಚಣಿ ಹಣನ. ಸೊ ಹಾಗಾಗಿ ಸರ್ಕಾರ ನೀವು ಬದುಕಿದ್ದೀರೋ ಇಲ್ವೋ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋದಕ್ಕೂ ಕೂಡ ಒಂದು ಪ್ರೂಫ್ ಆಗುತ್ತೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ನೀವು ಈ ಜೀವಿತ ಪ್ರಮಾಣ ಪತ್ರನ ಸಲ್ಲಿಸಲೇಬೇಕು. ಇನ್ನು ಸರ್ಕಾರಿ ನೌಕರರಾಗಿದ್ದು ಅವರೇನಾದರೂ ಪೆನ್ಷನ್ ಪಡೀತಿದ್ದಾರೆ ಅಂತಂದರೆ ಅವರು ಪ್ರತಿ ವರ್ಷ ಕಂಪಲ್ಸರಿ ಕೊಡಲೇಬೇಕಾಗುತ್ತೆ. ಈ ಪಿಂಚಣಿ ಹಣದಲ್ಲೂ ಕೂಡ ಅದೇ ರೀತಿಯಾಗಿದೆ. ಇದು ಹೊಸದೇನಲ್ಲ, ಬಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅಷ್ಟೇ. ಈ ಒಂದು ವಯಸ್ಸಾದ ಅಂಥವ್ರಿಗೆ ಒಂದು ವರ್ಷದ ಹಿಂದೆ ಕೊಟ್ಟಿರೋ ಸ್ವಲ್ಪ ಮರ್ತ್ಕೊಂಡಿದ್ರು ಕೂಡ ಇರ್ಬೋದು. ಇನ್ನು ಎಲ್ಲಾದರೂ ಸೈಬರ್ ಸೆಂಟ್ರ್ಗಳೆಲ್ಲ ಅಥವಾ ಸಿ ಎಸ್ ಸಿ ಸೆಂಟ್ರ್ಗಳಲ್ಲೂ ಹೋಗಿ ಈ ರೀತಿ ಜೀವಿತ ಪ್ರಮಾಣ ಪತ್ರ ಕೊಡಬೇಕು, ನಾವು ಪೆನ್ಷನ್ ತೊಗೋತಾ ಇದ್ದೀವಿ ಅಂತಂದರೆ ಅವರು ರೆಡಿ ಮಾಡಿಕೊಡ್ತಾರೆ. ಅದನ್ನು ತೊಗೊಂಡೋಗಿ ನೀವು ಎಲ್ಲಿ ಪೆನ್ಷನ್ ತೊಗೋತಾ ಇರ್ತೀರ ಅಲ್ಲಿ ಹೋಗಿ ಸಬ್ಮಿಟ್ ಮಾಡಿದರೆ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಇರೋ ರೀತಿ ಪ್ರತಿ ತಿಂಗಳು ಪೆನ್ಷನ್ ಬರ್ತಾ ಹೋಗುತ್ತೆ. ಇದು ಪ್ರತಿ ವರ್ಷವೂ ಕೂಡ ಕಂಪಲ್ಸರಿಯಾಗಿ ನೀವು ಕೊಡಲೇಬೇಕಾಗುತ್ತೆ ನಿಮಗೆ ಪ್ರತಿ ವರ್ಷ ಪ್ರತಿ ತಿಂಗಳು ಪೆನ್ಷನ್ ಬೇಕು ಅಂತಂದರೆ. ಸೊ ಇದಿಷ್ಟು ಪೆನ್ಷನ್ ಬಗ್ಗೆ ಅಪ್ಡೇಟ್ ಆಯಿತು. ಅತಿ ಶೀಘ್ರದಲ್ಲಿ ಆದಷ್ಟು ಬೇಗ ಬರುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತಿಳಿಸಿದ್ದಾರೆ. ಬಟ್ ಡಬಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಯಾವುದೇ ರೀತಿ ಅಫಿಷಿಯಲಾಗಿ ನೋಟಿಫಿಕೇಷನ್ ಬಂದಿಲ್ಲ. ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ನೀವು ಯಾವುದೇ ರೀತಿ ಪೆನ್ಷನ್ ತೊಗೋತಾ ಇದ್ರು ಅಂದರೂ ಕೂಡ ಈ ಒಂದು ರೂಲ್ಸ್ಗಳನ್ನ ಆದಷ್ಟು ಫಾಲೋ ಮಾಡಿ. ಪ್ರತಿ ವರ್ಷವೂ ಕೂಡ ಜೀವಿತ ಪ್ರಮಾಣ ಪತ್ರನ ಸಬ್ಮಿಟ್ ಮಾಡಿ. ನಿಮ್ಮ ಮನೆಯಲ್ಲಿ ಯಾರಾದರೂ ವಯಸ್ಸಾಗಿರೋರು ಇದ್ದಾರೆ ಅಥವಾ ವಿಧವೆ ವೇತನ ಪಡಿತಾ ಇದ್ದಾರೆ, ಅಂಗವಿಕಲ ವೇತನ ಪಡಿತಾ ಇದ್ದಾರೆ, ಸಂಧ್ಯಾ ಸುರಕ್ಷಾ ವೇತನ ಪಡಿತಾ ಇದ್ದಾರೆ ಅಂದರೆ ಅವರೆಲ್ಲರಿಗೂ ಕೂಡ ಆದಷ್ಟು ತಿಳಿಸಿ. ಅಥವಾ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿದ್ದಾರೆ ಅಂತಂದರೂ ಅವ್ರಿಗೂ ಕೂಡ ಈ ಒಂದು ರೂಲ್ಸ್ಗಳನ್ನ ಹೇಳಿ. ಯಾಕಂದರೆ ಗೊತ್ತಿಲ್ಲದೆ ಇರೋರಿಗೆ ಹೇಳಿದರೆ ಎಷ್ಟೋ ಹೆಲ್ಪ್ ಆಗುತ್ತೆ ಅವ್ರಿಗೂ ಕೂಡ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. I hope ಈ ಒಂದು ಮಾಹಿತಿಯಿಂದ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಯಿತು ಅಂದರೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.